ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಆಗಸ್ಟ್ ಹದಿಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇವತ್ತಿನ ದಿವಸ ಕರ್ನಾಟಕದ ಮಾನ್ಯ ಉಚ್ಚ ನ್ಯಾಯಾಲಯ, ಹಾನರೇಬಲ್ ಹೈಕೋರ್ಟ್ ಆಫ್ ಕರ್ನಾಟಕ, ಎರಡು ಸಾವಿರದ ಹನ್ನೆರಡು ಸೆಪ್ಟೆಂಬರ್ನಲ್ಲಿ ನಡೆದಂತಹ ಮಾವುತ ಕುಟುಂಬದ ಜೋಡಿ ಕೊಲೆ ಪ್ರಕರಣ, ಇದು ಧರ್ಮಸ್ಥಳದಲ್ಲಿ ನಡೆದಂತಹ ಜೋಡಿ ಕೊಲೆ. ಈ ಪ್ರಕರಣದ ಕುರಿತಾಗಿ ರಾಜ್ಯ ಸರ್ಕಾರಕ್ಕೆ ಒಂದು ಮಹತ್ವವಾದಂಥ ನಿರ್ದೇಶನವನ್ನು ನೀಡಿದೆ. ಈ ಪ್ರಕರಣದ ಮತ್ತೆ reopening of the C report ಅಂತ ಕರೀತಾರೆ. ಮತ್ತೆ ತನಿಖೆ ಪ್ರಾರಂಭ ಮಾಡುವುದರ ಕುರಿತಾಗಿ ಒಂದು ತಿಂಗಳ ಕಾಲಾವಕಾಶವನ್ನು ಕೊಟ್ಟು ಒಂದು ತಿಂಗಳ ಒಳಗಡೆಗೆ ಈ ಪ್ರಕರಣದ ಸಂಪೂರ್ಣ ಮಾಹಿತಿಯನ್ನು ನ್ಯಾಯಾಲಯಕ್ಕೆ ಕೊಡಬೇಕು ಅಂತ ಒಂದು ಮಹತ್ವವಾದಂತಹ ನಿರ್ದೇಶನವನ್ನು ನೀಡಿದೆ. ಈ ಮಾವುತನ ಜೋಡಿ ಕೊಲೆ ಪ್ರಕರಣ ಹಲವಾರು ಕಾರಣದಿಂದ ಇಡೀ ರಾಜ್ಯದ ಮತ್ತು ದೇಶದ ಗಮನವನ್ನು ಸೆಳೀತದೆ. ಅದಕ್ಕೆ ಕಾರಣ ಅಂತ ಹೇಳಿದರೆ, ಈ ಪ್ರಕರಣ ಸೌಜನ್ಯ ಪ್ರಕರಣಕ್ಕಿಂತ ಬರೀ ಒಂದು ಹತ್ತೊಂಬತ್ತು ಇಪ್ಪತ್ತು ದಿನಗಳ ಮುಂಚೆ ನಡೆದಂತಹ ಘಟನೆ ಇದು. ಈ ಪ್ರಕರಣದಲ್ಲಿಯೂ ಕೂಡ ಯಾವುದೇ ರೀತಿಯಾದಂತಹ ಸೂಕ್ತವಾದಂಥ ತನಿಖೆಯನ್ನು ಮಾಡೋದಿಲ್ಲ. ಮತ್ತು ಹೀಗಾಗಿ ಇದನ್ನು ಯಾವುದೋ ಹಕ್ಕಿ ಪಿಕ್ಕಿಯವರು ಮಾಡಿದರು, ಅವ್ರ ಮೇಲೆ ಏನೋ ಒಂದಿಷ್ಟು ಆರೋಪಗಳನ್ನು ಹೊರಿಸಿ ಈ ಅವರೇ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಒಂದು ಸಂಚನ್ನು ರೂಪಿಸಿ ಈ ಒಂದು ಆ ಒಂದು ಪ್ರಯತ್ನ ನಡೀತು. ಆದರೆ ಅದು ಈಡೇರಲಿಲ್ಲ. ಆನಂತರ ಇದನ್ನು ಕೊನೆಯದಾಗಿ ಇದನ್ನು ಸಿ ರಿಪೋರ್ಟ್ ಅಂತ ವರದಿ ಕೊಡ್ತಾರೆ. ಸಿ ರಿಪೋರ್ಟ್ ಅಂತ ಹೇಳಿದರೆ ಆರೋಪಿ ನಾಪತ್ತೆ. ಇದೇ ರೀತಿಯಾದಂತಹ ವರದಿಗಳನ್ನು ಆ ವೇದವಲ್ಲಿ ಪ್ರಕರಣ, ಅದು ಕೂಡ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತಹ ಪ್ರಕರಣನೇ. ಆ ಹತ್ತೊಂಬತ್ತು ನೂರ ಎಂಬತ್ತ ಏಳರಲ್ಲಿ ವೇದ ಪದ್ಮಲತಾ ಸಹೋದರಿ ಪದ್ಮಲತಾ ಪ್ರಕರಣ, ಅದಕ್ಕೂ ಕೂಡ ಆರೋಪಿ ನಾಪತ್ತೆ ಸಿ ರಿಪೋರ್ಟ್ ಅಂತ ಕೊಡ್ತಾರೆ. ಇದನ್ನು ಕೂಡ ಸಿ ರಿಪೋರ್ಟನ್ನು ಕೊಟ್ಟು ಪೂರ್ತಿ ತನಿಖೆಯನ್ನೇ ಮುಚ್ಚಿ ಹಾಕಿಬಿಡ್ತಾರೆ. ಆದರೆ ಯಾವಾಗ ನಾವು ಇದನ್ನು ಕಳೆದ ಒಂದು ಮೂರು ತಿಂಗಳ ಹಿಂದೆ ಈ ಸಿ ವರದಿಯ ಒಂದು ರಿಪೋರ್ಟ್ ನಮಗೆ ಲಭ್ಯ ಆಗ್ತದೆ, ಒಂದು ಕೋರ್ಟಿಂದ ಸರ್ಟಿಫೈಡ್ ಕಾಪಿಯನ್ನು ನಾವು ತಗೊಳ್ತೀವಿ. ಆ ಸರ್ಟಿಫೈಡ್ ಕಾಪಿ ತಗೊಂಡಾಗ ಅನೇಕ ಆಘಾತಕಾರಿ ಅಂಶಗಳು ನಮ್ಮ ಗಮನಕ್ಕೆ ಬರ್ತದೆ. ಅದರಲ್ಲಿ ಪ್ರಮುಖವಾಗಿ ಅಂತಂದರೆ ಆ ನಿರ್ದೋಷಿ ಸಂತೋಷ್ ರಾವ್ನನ್ನು ಕೂಡ ಈ ಪ್ರಕರಣದ ಆರೋಪಿಯನ್ನಾಗಿ ಮಾಡಿ ಅವನ ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಎಫ್ ಎಸ್ ಎಲ್ಗೆ ಕಳಿಸುವಂಥ ಪ್ರಯತ್ನ, ಅಂದರೆ ದಾರಿ ತಿಕ್ ದಾರಿ ತನಿಖೆಯ ದಾರಿಯನ್ನು ತಪ್ಪಿಸುವಂಥ ಒಂದು ಪ್ರಯತ್ನ ಬೆಳ್ತಂಗಡಿ ಪೊಲೀಸರು ಮಾಡ್ತಾರೆ. ಈ ಪ್ರಕರಣದಲ್ಲಿನೂ ಕೂಡ available C C camera footage ಅದನ್ನು ತಗೊಳ್ಳೋದನ್ನೇ ಇಲ್ಲ. ಈ ಪ್ರಕರಣದಲ್ಲಿ ಏನು ಫಿಂಗರ್ ಪ್ರಿಂಟ್ ಇರ್ತದೆ, ಮಹತ್ವದ ಫಿಂಗರ್ ಪ್ರಿಂಟ್, ಅದನ್ನು ತಗೊಳ್ಳೋದನ್ನೇ ಇಲ್ಲ. ಈ ಪ್ರಕರಣದಲ್ಲಿ ಡಾಗ್ ಸ್ಕ್ವಾಡ್ ಬಂದಿರ್ತದೆ. ಡಾಗ್ ಸ್ಕ್ವಾಡ್ ಎಲ್ಲಿಗೆ ಹೋಗುತ್ತದೆ ಅಂತ ಹೇಳಿದ್ರೆ ಧನಕೀರ್ತಿ ಆರಿಗ ಅನ್ನೋರ್ ಮನೆಗೆ ಹೋಗುತ್ತದೆ. ಧನಕೀರ್ತಿ ಆರಿಗ ಅಂತ ಹೇಳಿದ್ರೆ ಅಲ್ಲಿ ಬೆಳ್ತಂಗಡಿ, ಉಜಿರೆ, ಧರ್ಮಸ್ಥಳದಲ್ಲಿ ಇದ್ದವ್ರಿಗೆಲ್ರಿಗೂ ಗೊತ್ತು ಯಾರು ಅಂತ ಹೇಳಿ. ಈ ಧರ್ಮಸ್ಥಳದ ದಣಿಗಳಿಗೆ ಅತ್ಯಂತ ಆಪ್ತವಾದಂಥ ವ್ಯಕ್ತಿ ಮತ್ತು ಈ ಪ್ರಕರಣ ಆದ ನಂತರ ಅನೇಕ ಬಾರಿ ಮಾವುತನ ಪರಿವಾರಕ್ಕೆ ಸಂಪರ್ಕ ಮಾಡಿ ನೀನು ದೂರನ್ನು ಕೊಡಬೇಡ ಹಾಗೆ ಅವ್ರ ಮೇಲೆ ಒತ್ತಡವನ್ನು ತಂದಂತಹ ವ್ಯಕ್ತಿ ಅವ್ರ ಮನೆಗೇ ಆ ಡಾಗ್ ಸ್ಕ್ವಾಡ್ ಆ ನಾಯಿ ಅಲ್ಲಿ ಹೋಗೇ ನಿಲ್ತದೆ. ಆದರೂ ಕೂಡ ಆ ವ್ಯಕ್ತಿಯನ್ನು ಕರೆದು ಯಾವುದೇ ವಿಚಾರಣೆಯನ್ನು ಕೂಡ ಮಾಡೋದಿಲ್ಲ. ಈ ಪ್ರಕರಣದಲ್ಲಿ ಯಾರ ಮೇಲೆ ಸಂಶಯವನ್ನು ವ್ಯಕ್ತಪಡಿಸ್ತಾರೆ ಆ ಮೃತನ ಪರಿವಾರದವರು, ರಾಜೇಂದ್ರ ರೈ ಅನ್ನುವಂಥ ಒಬ್ಬ ವ್ಯಕ್ತಿ. ಆ ರಾಜೇಂದ್ರ ರೈ ಅವನೇ ಕಂಪ್ಲೇಂಟ್ ಕೊಡ್ತಾನೆ. ಈ ದೂರು ಯಾರು ಕೊಡಬೇಕು ಅಂತ ಹೇಳಿದರೆ ಇಂಥ ಪ್ರಕರಣದಲ್ಲಿ ಮೃತರ ಪರಿವಾರದವ್ರು ಕೊಡಬೇಕು, ಅವರು ಅಲ್ಲೇ ಇದ್ದಂಥ ಸಂದರ್ಭದಲ್ಲಿ ಅವ್ರು ಕೊಡಬೇಕು. ಅಥವಾ ಅನ್ಕ್ಲೇಮ್ಡ್ ಡೆಡ್ ಬಾಡಿ ಆದಂತ ಹೇಳಿದ್ರೆ ಯಾವ ಜಾಗದಲ್ಲಿ ಬಿದ್ದಿರ್ತದೆ ಅವ್ರು ಕೊಡಬೇಕು, ಆ ಜಾಗದ ಮಾಲೀಕರು ಸಂಬಂಧಪಟ್ಟವ್ರು ಕೊಡಬೇಕು. ಆದರೆ ಈ ರಾಜೇಂದ್ರ ರೈ ಅನ್ನೋ ವ್ಯಕ್ತಿ ಆ ಜಾಗಕ್ಕೂ ಸಂಬಂಧ ಇಲ್ಲ, ಆ ಪರಿವಾರಕ್ಕೂ ಸಂಬಂಧ ಇಲ್ಲ. ಆದರೆ ಸಂಬಂಧ ಇರೋದು ಆ ಧರ್ಮೋದ್ಯಮಿಗಳಿಗೆ ಅತ್ಯಂತ ಆತ್ಮೀಯನಾದಂಥ ವ್ಯಕ್ತಿ ಮತ್ತು ಆ ವ್ಯಕ್ತಿ ಆ ಕೊಲೆ ನಡೆದಂಥ ಸಂದರ್ಭದಲ್ಲಿ ಇದ್ದ ಅಂತ ಅನೇಕ ಜನರು ಸಾಕ್ಷಿ ಹೇಳ್ತಾರೆ. ಅಂಥ ವ್ಯಕ್ತಿ ಅಂತಲೇ ಇವರು ದೂರು ತಗೋತಾರೆ. ಆ ಮಕ್ಕಳು ಮತ್ತೆ ಹೆಂಡತಿ ನಾವು ದೂರು ಕೊಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಬೆದರಿಸಿ ಕಳಿಸ್ತಾರೆ, ಮೃತರ ಪರಿವಾರದವ್ರಿಗೆ ಹೆದರಿಸಿ ಕಳಿಸ್ತಾರೆ ಪೊಲೀಸರು. ಆದರೆ ಯಾರು ಧರ್ಮೋದ್ಯಮಿಗಳಿಗೆ ಮತ್ತು ಯಾರು ಕೊಲೆಗಡಕರಿದ್ದಾರೆ, ಅವರಿಗೆ ಆತ್ಮೀಯ ಇದ್ದಾನೆ, ಸಂಶಯ ಇದೆ, ಆ ವ್ಯಕ್ತಿಯಿಂದ ದೂರು ತಗೊಳ್ತಾರೆ. ಇದು ಈ ಪ್ರಕರಣದ ವಿಶೇಷ. ಆನಂತರ ತಾವು ಗಮನಿಸಿದ್ರಿ ಸ್ನೇಹಿತರೆ, ನಾವು ಅನೇಕ ಬಾರಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ ಎಸ್ ಪಿ ಅವರಿಗೆ ಮತ್ತು ಮಾನ್ಯ I G P ಅವರಿಗೆ ಅನೇಕ ಬಾರಿ ಭೇಟಿಯಾಗಿ ಇದರ ಬಗ್ಗೆ ಸಂಪೂರ್ಣವಾಗಿ ನಾವು ವಿವರಣೆಯನ್ನು ಕೊಟ್ಟಿದ್ದೀವಿ. ಈ ಪ್ರಕರಣದಲ್ಲಿ ಒಂದು ವೆರಿ ಶಾಕಿಂಗ್ ರಿಪ್ಲೈ ಬರ್ತದೆ ನಮಗೆ. ಟಿ ಜಯಂತ್ ಅವರು ಅನೇಕ ಆರ್ ಟಿ ಐನಲ್ಲಿ ಪ್ರಶ್ನೆಗಳನ್ನ ಕೇಳಿದ್ದಾರೆ ಮತ್ತು ಅದೇ ರೀತಿ ಪ್ರಸನ್ನ ರವಿ ಅವರು ಕೂಡ ಕೇಳಿದ್ದಾರೆ. ಅದಕ್ಕೆ ಒಂದು ಉತ್ತರವನ್ನು ಕೊಡ್ತಾರೆ ಸಿ ಪಿ ಐ ಬೆಳ್ತಂಗಡಿಯವರು. ನಾವು ಈ ಪ್ರಕರಣವನ್ನು ಮತ್ತೆ ತನಿಖೆ ಮಾಡಬೇಕು ಅಂತ ಹೇಳಿದ್ರೆ ನೀವು ಮೇಲಿಂದ ನಮಗೆ ಶಿಫಾರಸು ಮಾಡಿಸಿ ಅಂತ. ಇದು ವೆರಿ ಈ ಅತ್ಯಂತ ಏನಂತ ಹೇಳ್ತಾರೆ ಶಾಕಿಂಗ್ ಪ್ರತಿಕ್ರಿಯೆ ಇದು. ಈ ರೀತಿ ಬಾಯಿನಿಂದ ಹೇಳ್ತಾರೆ, ಏನಾದರೂ ಪೊಲೀಸ್ ಸ್ಟೇಷನ್ಗೆ ಹೋದರೆ ಏ ಇಲ್ಲಪ್ಪ ಇದು ಬಹಳ ಗಂಭೀರ ಐತೆ, ಮೇಲ್ಗಡೆ ಅಂತ ಫೋನ್ ಮಾಡಿಸು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಬಾಯಲ್ಲಿ ಹೇಳ್ತಾರೆ, ಇದರಲ್ಲಿ ಬರವಣಿಗೆಯಲ್ಲೇ ಕೊಡ್ತಾರೆ. ಇದನ್ನು ನೀವು ರಾಜ್ಯ ಸರ್ಕಾರಕ್ಕೆ ಹೋಗಿ ಅಲ್ಲಿ ಒತ್ತಡ ಹಾಕಿ ಅಲ್ಲಿಂದ ನಮಗೆ ಶಿಫಾರಸು ಮಾಡಿ ಮಾಡಿಸಿ, ಇದನ್ನು ನಾವು ತನಿಖೆ ಮಾಡಬೇಕು ಅಂತ ಹೇಳಿದ್ರೆ ಹೇಳ್ತಾರೆ. ಈ ಪ್ರಕರಣದ ಬಗ್ಗೆ ಅನೇಕ ಈ ಫೈಲ್ ನಾವು ಕೇಳಬೇಕು ಅಂತ ಹೇಳಿದರೆ, ಈ ಸಿ ರಿಪೋರ್ಟ್ ಏನೇನು ಕೊಟ್ಟಿದ್ದೀರಿ ಕೊಡಿ ಅಂತ ಹೇಳಿದರೆ, ಪೊಲೀಸ್ ಸ್ಟೇಷನಲ್ಲಿ ಒಂದು ಸಾರಿ ಹೇಳಿದ್ರು ಇದು ಕಳೆದು ಹೋಗಿದೆ ಅಂತ ಹೇಳಿ, ಇನ್ನೊಂದು ಸಾರಿ ಕೆಲವೊಬ್ಬರು ಮಾಹಿತಿ ಕೊಟ್ಟರು ಈ ಪ್ರಕರಣ ಫೈಲ್ನೇ ಸುಟ್ಟು ಹಾಕಿದ್ದಾರೆ ಅಂತೇಳಿ. ಆದರೆ ಕಳೆದು ಹೋದಂಥ ಫೈಲು, ಸುಟ್ಟು ಹಾಕಿದಂಥ ಫೈಲನ್ನು ಹನ್ನೆರಡು ವರ್ಷದಿಂದ ನ್ಯಾಯಾಲಯದಲ್ಲಿ ಧೂಳು ತಿನ್ಕೊಳ್ತಾ ಇದ್ದಂಥ ಪ್ರಕರಣಕ್ಕೆ ಇವತ್ತು ಮತ್ತೆ ಒಂದು ಮರುಜೀವ ಬಂದಿದೆ. ಇದು ಒಂದು ಹೋರಾಟದ ಶಕ್ತಿ ಇದಕ್ಕೆ ಕಾರಣ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕಳೆದ ಹನ್ನೆರಡು ವರ್ಷದಿಂದ ನಿರಂತರವಾಗಿ, ಅವರು ಬರೀ ಹನ್ನೆರಡು ವರ್ಷದಿಂದ ಅಲ್ಲ, ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಿರಂತರವಾಗಿ ಏನು ಧರ್ಮಸ್ಥಳದಲ್ಲಿ ನಡೆದಂತಹ ಅನೇಕ ಅತ್ಯಾಚಾರ, ಕೊಲೆ, ಭೂಕಬಳಿಕೆ ಇದರ ಕುರಿತಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಸಿಕ್ಕಂತಹ, ಆ ಹೋರಾಟಕ್ಕೆ ಸಿಕ್ಕಂತಹ ಒಂದು ದೊಡ್ಡ ಒಂದು ಜಯ, ಜಯದ ಹಾದಿ ಅಂತ ಒಂದು ನಾವು ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನೊಂದು ಇದರ ಈ ಪ್ರಕರಣದ ವಿಶೇಷತೆ ಅಂತ ಹೇಳಿದರೆ, ಒಂದು ವರ್ಷ ಆದ ನಂತರ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಆ ಸುಂದರಿ ಅಂದ್ರೆ ನಾರಾಯಣ ಮೃತ ಕೊಲೆ ಆದಂತ ವ್ಯಕ್ತಿ ನಾರಾಯಣನ ಹೆಂಡತಿ ಕೊಟ್ಟಂತ ದೂರನ್ನ ತಗೊಳ್ಳೋದಿಲ್ಲ. ಆದ್ರೆ ಒಂದು ವರ್ಷ ಆದ ನಂತರ ಕೊಟ್ಟಂತ ದೂರಿನಲ್ಲಿ ಬಹಳ ಸ್ಪಷ್ಟವಾಗಿ ಮೊಟ್ಟ ಮೊದಲನೇ ಬಾರಿಗೆ ಡಾಕ್ಟರ್ virendra hegde ಅವರ ಹೆಸರು ಪ್ರಸ್ತಾಪ ಮಾಡ್ತಾರೆ. ಆನಂತರ ಅವರ ಕಿರಿಯ ಸಹೋದರ ಹರ್ಷೇಂದ್ರ ಅವರ ಹೆಸರನ್ನು ಕೂಡ ಅವರು ಪ್ರಸ್ತಾಪ ಮಾಡಿ ದೂರನ್ನು ಕೊಡ್ತಾರೆ. ಅವರು ಕಳೆದ ಐದು ವರ್ಷದಿಂದ ಆ ಜಾಗೆಯನ್ನು ಬಿಟ್ಟು ಹೋಗೋದಕ್ಕೆ ನಮಗೆ ಒತ್ತಡವನ್ನು ಹೇಳ್ತಾ ಇದ್ರು, ಜೀವ ಬೆದರಿಕೆಯನ್ನು ನಮ್ಗೆ ಕೊಡ್ತಾ ಇದ್ರು, ನಿರಂತರವಾಗಿ ನಮಗೆ ಹೊಡಿತಾ ಇದ್ರು, ನಾರಾಯಣ ನಮ್ಮ ಗಂಡನಿಗೆ ಹೊಡಿತಾ ಇದ್ರು ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಈ ಪ್ರಕರಣದಲ್ಲಿ. ಇದರಿಂದ ಏನು ಒಂದು ನಮ್ಮ ಗಮನಕ್ಕೆ ಬರ್ತದೆ ಅಂತ ಹೇಳಿದ್ರೆ, ಯಾವೊಬ್ಬ ವ್ಯಕ್ತಿ ತಾನು ದೇವಮಾನವ, ಮಾತನಾಡುವ ಮಂಜುನಾಥ್ ಅಂತ ಹೇಳಿ ಧರ್ಮಸ್ಥಳದ ನಮ್ಮಂತಹ ನಮ್ಮಂತಹ ಕೋಟ್ಯಾಂತರ ಭಕ್ತರಿಗೆ ಆ ನಾನು ದೇವಮಾನವ ಅಂತ ಹೇಳಿ ಕೋಟ್ಯಾಂತರ ಭಕ್ತರಿಗೆ ಈ ರೀತಿ ಒಂದು ವಂಚನೆ, ನಯವಂಚನೆ ಮಾಡಿದಂತಹ ಒಂದು ಪ್ರಕರಣನೂ ಕೂಡ ಇದು ಹೌದು ಅಂತ ಇಲ್ಲಿ ನಾವು ಗಮನಿಸಬಹುದು. ದಾಖಲೆ ಆಧಾರದ ಮೇಲೆ, ಇದನ್ನ ಬರೀ ನಾನು ಹೇಳ್ತಾ ಇಲ್ಲ, ಅಲ್ಲಿ ಇದ್ದಂತ ದಾಖಲೆಗಳನ್ನ ಅದರ ಆಧಾರದ ಮೇಲೆ ನಾನು ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಧರ್ಮಸ್ಥಳವನ್ನ, ಶ್ರೀ ಕ್ಷೇತ್ರವನ್ನ ನಮ್ಮ ನಂಬುವಂತವ್ರು. ಆದ್ರೆ ಆ ಶ್ರೀ ಕ್ಷೇತ್ರ, ಆ ದೇವಸ್ಥಾನವನ್ನ ಮುಂದಿಟ್ಟು ಕೋಟ್ಯಾಂತರ ಭಕ್ತರಿಗೆ ಈ ಭೂಕಬಳಿಕೆ ಇರ್ಬೋದು, ಆನಂತರ ಬಡ್ಡಿ ದಂಧೆ, ಅಕ್ರಮ ಬಡ್ಡಿ ದಂಧೆ ಇರ್ಬೋದು, ನಿರಂತರವಾದಂತಹ ಅತ್ಯಾಚಾರ, ಅವೆಲ್ಲವುಗಳನ್ನು ಕೂಡ ರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ. ಇದು ನಮ್ಮೆಲ್ಲರಿಗೂ ಕೂಡ ಒಂದು ಆಘಾತಕಾರಿ ಈ ವಿಷಯ ಇದು. ಆ ಒಂದು ಭೂಗ ಇವತ್ತು ನಾಗರಿಕ ಸೇವಾ ಟ್ರಸ್ಟ್ನವರು ಅವರು ಕೂಡ ಬಹಳ ಏನು ನಿಖರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅತ್ಯಂತ ಪ್ರಮುಖ ದಾಖಲೆಗಳನ್ನ ಈ ಸಿವಿಲ್ ಮ್ಯಾಟರ್ನಲ್ಲಿ ತೆಗೆದಿದ್ದಾರೆ. ಆದರೆ ಕ್ರಿಮಿನಲ್ ಕೇಸಸ್ಗೆ ಸಂಬಂಧಪಟ್ಟಂತಹ ಈ ಪ್ರಕರಣ ಈ ಇವತ್ತು ಇದು ನ್ಯಾಯಾಲಯದ ಮೆಟ್ಟಿಲೇರಿದೆ. ಮುಂದಿನ ದಿನದಲ್ಲಿ ಇದಕ್ಕೆ ಖಂಡಿತವಾಗಿ ಒಂದು ತಾರ್ಕಿಕ ಅಂತ್ಯ ಸಿಕ್ಕೇ ಸಿಗುತ್ತೆ. ಈ ಪ್ರಾಮಾಣಿಕ ಒಂದು ಹೋರಾಟಕ್ಕೆ ಒಂದು ಬೆಲೆ ಸಿಕ್ಕೇ ಸಿಗುತ್ತೆ, ನ್ಯಾಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಒಂದು ವಿಶ್ವಾಸ ನನ್ನಲ್ಲಿದೆ. ಅನೇಕ ಜನ ಈ ರಾಜ್ಯದಲ್ಲಿ ಇರಬಹುದು, ದೇಶ ಮತ್ತು ವಿದೇಶದಲ್ಲಿ ಇರತಕ್ಕಂಥ ಕನ್ನಡಿಗರು ಅವರೆಲ್ಲರೂ ಕೂಡ ನಿರಂತರವಾಗಿ ನ್ಯಾಯಕ್ಕೆ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಅವರೆಲ್ಲರ ಫಲವಾಗಿ ನಾವು ಈ ಒಂದು ಒಂದು ತಾರ್ಕಿಕ ಅಂತ್ಯ ಮುಟ್ಟುವ ದಿಕ್ಕಿನಲ್ಲಿ ಸಾಗ್ತಾ ಇದ್ದೇವೆ. ಶ್ರೀಯುತ ಎಂ ಆರ್ ಬಾಲಕೃಷ್ಣ ಅವರು ಇದಕ್ಕೆ ಈ ಕುರಿತಾಗಿ ಒಂದು ವಿಶೇಷ ಆಸಕ್ತಿಯನ್ನ ವಹಿಸಿ ಈ ನ್ಯಾಯಾಲಯದ ನಮ್ಮ ಪರವಾಗಿ ನ್ಯಾಯಾಲಯದ ಮೆಟ್ಟಿಲನ್ನು ಏರಿ ಈ ಇದರ ಪರವಾಗಿ ವಾದವನ್ನು ಮಂಡಿಸ್ತಾ ಇದ್ದಾರೆ. ಅವರಿಗೆ ಮತ್ತು ಅವರೆಲ್ಲ ಕಿರಿಯ ನ್ಯಾಯವಾದಿಗಳಿಗೆ ಮತ್ತು ನಮ್ಮ ಸ್ನೇಹಿತರಾದಂತಹ ಮೋಹಿತ್ ಅವರಿಗೆ, ಅವೆಲ್ಲ ನಮ್ಮ ಏನು ಕಾನೂನು ಹೋರಾಟವನ್ನು ನೋಡ್ತಾ ಇರುವಂತಹ ಒಂದು ತಂಡ ಇದೆ, ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಗ್ಗೆ ನಾವು ಮಾತಾಡೋದೇ ಬೇಡ. ಅತ್ಯಂತ ಪ್ರಾಮಾಣಿಕವಾಗಿ ಏನೋ ಒಂದು ಹೋರಾಟವನ್ನು ನಡೆಸ್ಕೊಂಡು ಬಂದಿದ್ದಾರೆ. ಇಡೀ ಅವರ ಯೌವನವನ್ನೇ ಈ ಒಂದು ಹೋರಾಟಕ್ಕೆ ಮೀಸಲಿಟ್ಟಿದ್ದಾರೆ. ಖಂಡಿತ ಈ ಒಂದು ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಭಾವನೆ ತಮ್ಮೆಲ್ಲರ ಪ್ರಾರ್ಥನೆ ಇರಲಿ. ಮತ್ತು ಮುಂದಿನ ದಿನದಲ್ಲಿ ಅತ್ಯಂತ ದೊಡ್ಡ ರೀತಿಯಾದಂಥ ಒಂದು ಸಂಘರ್ಷ, ನ್ಯಾಯಕ್ಕಾಗಿ ಒಂದು ಪ್ರಾಮಾಣಿಕ ಸಂಘರ್ಷ, ನ್ಯಾಯಯುತವಾದಂಥ ಹೋರಾಟ ಅತ್ಯಂತ ತಾರ್ಕಿಕ ಅಂತ್ಯ ಮುಟ್ಟುವ ನಿಟ್ಟಿನಲ್ಲಿ ಮತ್ತೆ ಪ್ರಾರಂಭ ಆಗ್ತಾ ಇದೆ. ತಮ್ಮೆಲ್ಲರ ಒಂದು ಸಹಕಾರ, ಒಂದು ಆಶೀರ್ವಾದ, ಪ್ರಾರ್ಥನೆ ಇರಲಿ. ನಮಸ್ತೆ.